ಮನೆಯ ಟೆರಸ್, ಮನೆಯ ರೂಫ್ ಟಾಪ್ ಇದು. ಇದು ಓವರ್ ಹೆಡ್ ಟ್ಯಾಂಕ್ ಸೌತ್ ವೆಸ್ಟಲ್ಲಿ ಇದೆ ನೋಡಿ. ಇದು ಈಸ್ಟ್ ಕಡೆ, ಇದು ನಾರ್ತ್, ಉತ್ತರ ಮತ್ತು ಪೂರ್ವ. ಬಟ್ಟೆ ಒಗೆಯೋ ಕಲ್ಲು ಈ ಮೂಲೆಯಲ್ಲಿ ಇರಬೇಕು ಅಂತಾರೆ. ಅಗ್ನಿ ಮೂಲೆ ಕಡೆ ಉತ್ತರಕ್ಕೆ ಮುಖ ಮಾಡಿ ಇದೆ. ಸೂಪರ್ ಆಗಿದೆ ನೋಡಿ, ಆಯ್ತಾ? ಆದರೆ ಟ್ಯಾಪು ಇಲ್ಲಿರಬಾರ್ದು, ದಕ್ಷಿಣಕ್ಕೆ ಟ್ಯಾಪ್ ಇರಬಾರ್ದು, ಪೂರ್ವದಲ್ಲಿ ಟ್ಯಾಪ್ ಇರಬೇಕು. ಇಲ್ಲಿ ಟ್ಯಾಪ್ ಹಾಕೊಳ್ಳಿ. ಇಲ್ಲಿ ಟ್ಯಾಪ್ ಹಾಕೊಂಡು ಇಲ್ಲಿಂದ ಕೊಳಾಯಿನ ಇಲ್ಲಿ ಹಾಕೊಂಡು ಈ ರೀತಿ ಹಾಕೊಂಡ್ರೆ ಆಯಿತು. ಇಲ್ಲಿಗೆ ಹಾಕ್ಕೊಂಡ್ರೆ ಮನೆಯಲ್ಲಿ ಬರುವಂಥ ಕಷ್ಟಗಳಿಗೆ ಹೆಚ್ಚು ಕಾಂಟ್ರಿಬ್ಯೂಷನ್ ಈ ಕಡೆಯಿಂದ ಇರುತ್ತೆ. ಹಾಗಾಗಿ ಬಟ್ಟೆ ಒಗೆಯೋ ಕಲ್ ಬಗ್ಗೆ ನನ್ನ ಅಭ್ಯಂತರ ಇಲ್ಲ. ಆದರೆ ಇದಿದೆಯಲ್ಲ, ಇದು ಈ ಕಡೆನೇ ಬರಬೇಕು. ಪೂರ್ವದ ಗೋಡೆಯಲ್ಲಿ ಪಶ್ಚಿಮಾಭಿಮುಖವಾಗಿದ್ದು ಇಲ್ಲೇ ಕೊಳಾಯಿಗೆ ಆ ರಬ್ಬರ್ ಟ್ಯಾಪ್ ಹಾಕೊಂಡು ಈ ಪೈಪ್ ಹೇಗಿದ್ರು ನೋಡಿ, ಇಲ್ಲೇ ಟ್ಯಾಪ್ ಇದೆ, ಆಯ್ತಾ? ನೋಡಿ ಎಂತ ಮೂರ್ಖತನ, ಇಲ್ಲೇ ಟ್ಯಾಪ್ ಇದೆ ನೋಡಿ, ಇಲ್ಲೇ ವಾಟರ್ ಇದೆ. ಈ ಕೆಲಸನ ಇಲ್ಲೇ ಕ್ಲೋಸ್ ಮಾಡಿಸಿ ಅಲ್ಲಿ ಹಾಕ್ಬೋದು. ಈ ಥರ ಇದ್ರೆ ಅಲ್ಲಿಗೆ ಹಾಕ್ಸ್ಕೊಂಡು ಬಟ್ಟೆ ಹೋಗ್ಕೊಳ್ಳಿ, ಇಲ್ಲೇ ಇಟ್ಕೊಂಡು ಬಟ್ಟೆ ಹೋಗ್ಕೊಳ್ಳಿ, ನೋಡ್ಕೊಳ್ಳಿ, ಹುಷಾರಾಗಿ.